ಆ, ಇಲ್ಲಿ ಒಂದು ಸ್ಟೆಮಿ ಅಂತ ಏನು ನಾವು ಪ್ರಾರಂಭ ಮಾಡಿದ್ದೇವೆ ಅಂದ್ರೆ ಹೃದಯಾಘಾತ ಆಗುವಂತ ಸನ್ನಿವೇಶ ಇರ್ತಕ್ಕಂಥವ್ರಿಗೆ ಆ ಯಾರಿಗೆ ಅವ್ರಿಗೆ ಇ ಸಿ ಜಿ ಮಾಡಿದಾಗ ನಮಗೆ ಗೊತ್ತಾಗ್ತದೆ ಆ, ಅವ್ರಿಗೆ ಹೃದಯಾಘಾತ ತೀವ್ರವಾಗಿದೆಯಾ ಇಲ್ವೋ ಅಂತ. ತೀವ್ರತೆ ಇರುವಂತ ಹೃದಯಾಘಾತ ಪತ್ತೆ ಹಚ್ಚಿದ್ರೆ ಅದು ನೇರವಾಗಿ ಇಲ್ಲಿಂದ ಜಯದೇವ ಜೊತೆ ಸಂಪರ್ಕ ಮಾಡ್ತಾರೆ. ಜಯದೇವ ಇರುವಂತ ಡಾಕ್ಟರ್ಸ್ ಅದನ್ನ ಆ ಇಲ್ಲಿಯ ಇ ಸಿ ಜಿಯನ್ನ ಪರಿಶೀಲನೆ ಮಾಡಿ ಆ ವ್ಯಕ್ತಿಯ ಒಂದು ಸ್ಥಿತಿಗತಿ ಏನು ಅಂತ ತಿಳ್ಕೊಂಡು ಆ ಸ್ಪೆಷಲಿಸ್ಟ್ ಡಾಕ್ಟರ್ ಯಾರಿದ್ದಾರೆ ಜಯದೇವದಲ್ಲಿ ವಿದಿನ್ ಒಂದು ಐದಾರು ನಿಮಿಷದಲ್ಲಿ ವಾಪಸ್ ಇಲ್ಲಿಗೆ ಇಲ್ಲಿ ಮೆಸೇಜ್ ಕೊಡ್ತಾರೆ, ಇಲ್ಲ ಇವರಿಗೆ ತೀವ್ರವಾದಂತಹ ಹೃದಯಾಘಾತ ಆಗ್ತಾ ಇದೆ, ಇಲ್ಲ ಅವ್ರನ್ನ ನೀವು ನಮ್ಮ ಆಸ್ಪತ್ರೆಗೆ ಕಳ್ಸ್ಕೊಡಿ ಅಥವಾ ಜಿಲ್ಲಾ ಆಸ್ಪತ್ರೆಗೆ ಕಳ್ಸ್ಕೊಡಿ, ಅಥವಾ ಈ ಅಲ್ಲೇ ಏನ್ ಮಾಡ್ಬೇಕು, ಇಲ್ಲಿ ಸ್ಥಳೀಯವಾಗಿ ಏನ್ ಮಾಡ್ಬೇಕು ಅದನ್ನು ಕೂಡ ಹೇಳ್ತಾರೆ.
In addition to that,
ಅಥವಾ ಅವ್ರು normal ಆಗಿದ್ರೆ ನಾರ್ಮಲ್ ಆಗಿ ಹೋಗ್ತಾರೆ. ಸೊ ಆ ತರದ ಒಂದು ವ್ಯವಸ್ಥೆಯನ್ನ ಆ, ಇದೊಂದು ಈ- ಈ- ಈ ತಾಲೂಕಲ್ಲಿ ನಾವು ಮೊನ್ನೆ ಡಿಸೆಂಬರ್ ತಿಂಗಳು ಪ್ರಾರಂಭ ಮಾಡಿದ್ದೀವಿ. ಇ- ಇದೇ ತರ ಈಗ ಇನ್ನೂ ಹಲವಾರು ಆ, ನಮ್ಮ ರಾಜ್ಯದ ಹಲ- ಹಲವಾರು ತಾಲೂಕುಗಳಲ್ಲಿ ಅದೇ ಅದೇ ಹಲವಾರು ತಾಲೂಕುಗಳು ಕೂಡ ಸೇರಿಸ್ಕೊಂಡಿದ್ದೀವಿ.
sir, in addition to that you told
ಇನ್ನೊಂದು ಇದ್ರ ಜೊತೆ ನಾವು ಸೇರಿಸ್ತಾ ಇದ್ದೀವಿ ಏನಂತ ಹೇಳಿದ್ರೆ ಅದು ಪುನೀತ್ ರಾಜ್ಕುಮಾರ್ ಹೆಸರನ್ನು ಮಾಡ್- ಮಾಡ್ತಾ ಇರುವಂತದ್ದು ಹೃದಯ ಜ್ಯೋತಿ ಯೋಜನೆ ಅಂತ. ಏನಂತ ಹೇಳಿದ್ರೆ ತೀವ್ರ ಹೃದಯಘಾತ ಆಗುವಂತವ್ರಿಗೆ ತಕ್ಷಣಕ್ಕೆ ನಾವು ಅವ್ರಿಗೆ ಔಷಧಿಗಳನ್ನ ನೀಡಿದ್ರೆ, ಇಂಜೆಕ್ಷನ್ ಕೊಟ್ಟರೆ, ಅದು ಕೆಲವು ಸ್ಪೆಸಿಫಿಕ್ ಇಂಜೆಕ್ಷನ್ಸ್ ಇದೆ, ಟೆನೆಕ್ಟೆಪ್ಲೇಸ್ ಅಂತ ಹೇಳ್ತೀವಿ. ಅದು ಕೊಟ್ಟಾಗ ಅವರು ಒಂದು ಸ್ಥ- ಒಂದು ಸ್ಥಿರವಾದಂತ ಪರಿಸ್ಥಿತಿಗೆ ಬರ್ತಾರೆ ಅವರು. ಇಲ್ಲದೆ ಹೋದ್ರೆ ಆಂಬ್ಯುಲೆನ್ಸ್ ತೀರೋಗ್ತಾರೆ. ಇಲ್ಲಿಂದ ಇನ್ನೊಂದು ಆಸ್ಪತ್ರೆಗೆ ಹೋಗುವಷ್ಟೊತ್ತರೆ ಅವ್ರು ತೀರೋಗ್ತಾರೆ. ಈಗ ಪುನೀತ್ ರಾಜ್ಕುಮಾರ್ ತೀರೋಗಿದ್ದು ಹಾಗೇನ, ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು, ಆಸ್ಪತ್ರೆಗೆ ಮುಟ್ಟೋಷ್ಟಕ್ಕೆ ತೀರೋದ್ರು. ಸೊ ಇಲ್ಲಿಗೆ ಬಂದಾಗ ಅವ್ರಿಗೆ ಆ ಥರ ತೀವ್ರವಾದಂಥ ಹಾರ್ಟ್ ಅಟ್ಯಾಕ್ ಆಗುವಂತ ಸನ್ನಿವೇಶ ಇದೆ ಅಂತ ಹೇಳಿದ್ರೆ ಆ ಗೋಲ್ಡನ್ ಅವರ್ ಪೀರಿಯಡ್ ಅಲ್ಲಿ, ಗೋಲ್ಡನ್ ಅವರ್ ಅಂತ ಹೇಳ್ತೀವಿ, ಆವಾಗ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬಿಟ್ರೆ ಅವರು ಸ್ಟೆಬಿಲೈಸ್ ಆಗ್ತಾರೆ, ಅವರ ಜೀವ ನಾವು ಆ, ಉಳಿಸ್ಬೋದು, ಬದುಕಿಸ್ಬೋದು. ಅದು ಮುಖ್ಯ ನಮ್ಗೆ. ಅದನ್ನ ಮಾಡ್ತಕ್ಕಂಥ ಒಂದು ನೂತನ ವ್ಯವಸ್ಥೆ ಮುಖ್ಯಮಂತ್ರಿಗಳು ಇನ್ನೇನು ಅಥವಾ ಡಿ ಸಿ ಎಂ ಅವರು ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿವಸ ಉದ್ಘಾಟನೆ ಆಗಬೇಕು ಅಂತ ನಾವು ಟೈಮ್ ಕೇಳಿದೀವಿ, ಅದನ್ನು ಈಗ ಪ್ರಾರಂಭ ಆಗ್ತಾ ಇದೆ. ಆಮೇಲೆ ಇಲ್ಲಿ ನಾವು block block public health laboratory unit ಅನ್ನ ನಾವೀಗ ಪ್ರಾರಂಭ ಮಾಡ್ತಾ ಇದೀವಿ. ಅಂದ್ರೆ ಇಲ್ಲಿಗೆ ಅನೇಕ ಜನರಿಗೆ ಆ, ಏನು ಅವ್ರ ಲ್ಯಾಬ್ ಟೆಸ್ಟ್ಗಳನ್ನ ಪ್ರಯೋಗಾಲಯ ಏನಿದೆ ಇಲ್ಲೇ ಮಾಡ್ಕೊಳ್ತಕ್ಕಂಥದಕ್ಕೆ ಅಲ್ಲಿ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಇಲ್ಲಿ ನಾವು ಉಚಿತವಾಗಿ ನಮ್ಮ ಜನರಿಗೆ ನೀಡ್ತೀವಿ. ಯಾಕಂದ್ರೆ ಈ ಡಯಾಗ್ನೋಸ್ಟಿಕ್ಸ್ಗೆ ಎಲ್ಲ ಕಡೆ ಹೊರಗಡೆ ಹೋದ್ರೆ ಖರ್ಚು ಸಿಕ್ಕಾಪಟ್ಟೆ ಖರ್ಚು. ಅದಕ್ಕೆ ಅದನ್ನ ಉಳಿತಾಯ ಮಾಡೋದಕ್ಕೋಸ್ಕರ ನಾವು ಎಲ್ಲ ಕಡೆ ಈ ಬ್ಲಾಕ್ ಪಬ್ಲಿಕ್ ಹೆಲ್ತ್ ಯೂನಿಟ್ಗಳನ್ನ ಮಾಡಿದ್ರೆ ಲ್ಯಾಬ್ಸ್ ಯೂನಿಟ್, ಅದರಲ್ಲಿ ಸುಮಾರು ನೂರ ಅರವತ್ತೊಂದು ಡಯಾಗ್ನೋಸ್ಟಿಕ್ಸ್ ಮಾಡ್ತೀವಿ ನಾವು. ಸೊ ಜನರಿಗೆ ಬಹಳ ಒಳ್ಳೆ ಸೇವೆ ಇದು. ಅದರಿಂದ ಅವರ ಖರ್ಚು ಉಳಿತಾಯ ತುಂಬಾ ಆಗ್ತದೆ. ಅದು ಉಚಿತವಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ನಾವು ಮಾಡ್ತಾ ಇದೀವಿ. ಇವತ್ತು ಇಲ್ಲಿ ಉದ್ಘಾಟನೆ ಆಗ್ತಾ ಉಂಟು. ಮತ್ತು ನಮ್ಮ ಬೆಮೆಲ್ ಅವರು ಕೂಡ ಒಂದು ಆಕ್ಸಿಜನ್ ಪ್ಲಾಂಟ್ ಅನ್ನು ಕೂಡ ಕೊಟ್ಟು ಅವರು ತೌಸಂಡ್ ಲೀಟರ್ಸ್ ಪ್ಲಾಂಟ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಇಲ್ಲಿ ಅನೇಕ ವಿಚಾರಗಳನ್ನ ನಮ್ಮ ಶ- ಶ- ರೂಪಾ ಶಶಿಧರ್ ಹೇಳಿದ್ದಾರೆ. ಈ ಒಂದು ಏನು ಈ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಏನಿದೆ ಇಲ್ಲಿ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಟಾಫಿನ ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನಾನು ಅದನ್ನು ಪರಿಶೀಲನೆ ಮಾಡಿ ಸಾಧ್ಯ ಆದಷ್ಟು ಅದಕ್ಕೆ ನೆರವನ್ನು ನೀಡ್ತಕ್ಕಂಥದ್ದಕ್ಕೆ ನಾನು ಕ್ರಮ ತಗೊಳ್ತೀನಿ.
ಡಾಕ್ಟರ್ ಕೂಡ ಇಲ್ಲ ಸರ್.
ಇಲ್ಲಿ ಡಯಾಲಿಸಿಸ್ ಸೆಂಟರ್ ಇದೆಯಾ?
ಸರ್
Dialysis
Sir, physician doctor.
ಬೇರೆ ಒಂದು ಸರ್, ಜನರಲ್ ಸರ್ಜನು ರಿಟೈರ್ಡ್ ಆಗಿ ಒಂದೂವರೆ ವರ್ಷ ಆಯಿತು. ಇದುವರೆಗೂ ಜನರಲ್ ಸರ್ಜನ್ ಯಾರೂ ಬಂದಿಲ್ಲ. ಸಣ್ಣ ಆಪರೇಷನ್ ಅಂದ್ರೂ, ಆಬ್ಸೆಸ್ ಅಂದ್ರೂ, ಏನಿದ್ರು ಕೋಲಾರಿಗೆ ಹೋಗಬೇಕು. ಆ ಪರಿಸ್ಥಿತಿ ಆಗಿದೆ.
ಈಗ ನೀವು ಕರೆದಿದ್ದೀರಾ? ಈಗ ನಾವು ಎಲ್ಲೆಲ್ಲಿ ಖಾಲಿ ಇರುವಂತ ಈ ತರ ಸ್ಪೆಷಲಿಸ್ಟ್ ಪೋಸ್ಟ್ ಇದೆ, ಅದನ್ನ ನಮ್ಮ ಸರ್ಕಾರ ಬಂದ್ಮೇಲೆ ಈಗ ಫಸ್ಟ್ ಟೈಮ್ ಈಗ Contract ಮೇಲೆ ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ.
ಹಾಂ ಸರ್. Yes sir.
ತಾಲೂಕು ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಸ್ಪೆಷಲಿಸ್ಟ್ ನ ನೀವು ತಗೊಳ್ಳೋದಕ್ಕೆ ಹೇಳಿದೀವಿ ಎಲ್ಲೆಲ್ಲಿ ಈ ತರ ವೇಕೆನ್ಸೀಸ್ ಇದೆ ಅಂತ. ಅದಕ್ಕೆ ಈಗ ನಾಳೆ ಕರೆದಿದ್ದಾರೆ. ನಾಳೆ ವಾಕ್ ಇನ್ ಇಂಟರ್ವ್ಯೂಗಳಿದೆ. ಅದ್ರಲ್ಲಿ ಯಾರು ಬರ್ತಾರೆ ಅವರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಲ್ಲಿ ನಾವು ಒಂದು ಸರ್ಜನ್ಸ್ ನ ಬೇರೆ ಸ್ಪೆಷಲಿಸ್ಟ್ ಪೋಸ್ಟ್ ಏನಿದೆ ಅದನ್ನು ಕೂಡ ಹಾಕೊಡ್ತೀವಿ.
ಮೆಡಿಕಲ್ ಸ್ಟಾಫ್ಸು ಭಾಳ ಕಡಿಮೆ ಇದ್ದಾರೆ ಸರ್ ಇಲ್ಲಿ.
ಅದು ಸ್ಟಾಫ್ ಶಾರ್ಟೇಜ್ ಇಡೀ ರಾಜ್ಯದಲ್ಲಿದೆ ಅದು.
ಅಲ್ಲ, ತಾವು ಕಾಂಟ್ರಾಕ್ಟ್ ಬೇಸಲ್ಲಿ ಏನಾದರೂ ಮಾಡ್ಬೋದಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ.
ಸರಿ
ಈಗ ಸ್ಟಾಫ್ ನಾನೀಗ ಇದ್ರದ್ದು ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗೆ ತಗೊಳ್ಳೋದಕ್ಕೆ ನಾವೀಗ ಪರ್ಮಿಷನ್ ಕೊಟ್ಟಿದ್ದೀವಿ.
ಸರಿ.
ಈಗ ಎಲ್ಲ ಕಡೆ ಜಿಲ್ಲೆಗಳಲ್ಲಿ ತಗೊಳ್ಳೋದಕ್ಕೆ ನಾವು ಹೇಳಿದ್ದೀವಿ. ಡಾಕ್ಟರ್ಸ್ ಕೂಡ M B B S rural posting ಅಲ್ಲಿ ಕಂಪಲ್ಸರಿ ಪೋಸ್ಟಿಂಗ್ ಅವರು ಕೂಡ ಬರ್ತಾ ಇದ್ದಾರೆ. ಪಿ ಜಿ ಮಾಡಿರೋರು ಸ್ಪೆಷಲಿಸ್ಟ್ ಕೂಡ ಅವ್ರನ್ನು ಕೂಡ ಒಂದು ವರ್ಷ ಕಡ್ಡಾಯ ಸೇವೆ ಅವರು ಕೂಡ ಈಗ ಮುಂದಿನ ತಿಂಗಳಿಂದ ಅವರು ಬರ್ತಾರೆ. ಆಮೇಲೆ ಬೇರೆ ಇರುವಂಥ ಸ್ಟಾಫ್ ಏನಿದೆ ಅದು ಶಾರ್ಟೇಜ್ ಭಾಳಷ್ಟು ಇದೆ. ಅದನ್ನು ರಿಕ್ರೂಟ್ ಮಾಡೋದಕ್ಕೆ ನಾವೀಗ ಗೌರ್ಮೆಂಟ್ ಪರ್ಮಿಷನ್ ಕೇಳ್ತಾ ಇದ್ದೀವಿ. ಈಗ ಸುಮಾರು ಎಂಟುನೂರು ಜನನ ಫಾರ್ಮಸಿಸ್ಟು ನರ್ಸ್ಗಳನ್ನ ಈಗ ಮುಂದಿನ ತಿಂಗಳಿಂದ ಹೊಸ ರಿಕ್ರೂಟ್ಮೆಂಟ್ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚು ಬೇಕಾಗುತ್ತೆ, ಅದು ಸಾಕಾಗೋದಿಲ್ಲ. ಅದಕ್ಕೆ ಅದನ್ನ ಅದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ ಈಗ, ಆಯ್ತಾ? ಯಾಕಂದ್ರೆ ಸುಮಾರು ಒಂದು ನಲ್ವತ್ತು ಪರ್ಸೆಂಟ್ ಅಷ್ಟು ಶಾರ್ಟೇಜ್ ಇದೆ nursing ಮತ್ತೆ ಫಾರ್ಮಸಿಯಲ್ಲಿ.
But sir, surgeon and physician very important sir.
ಹೇಳಿದ್ನಲ್ಲ.
Yeah, please sir, please sir.
Okay.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.